Sandoor taluk ಬಿಜೆಪಿ ವತಿಯಿಂದ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕ ಮಿಷನ್ ಉದ್ಘಾಟನಾ ಕಾರ್ಯಕ್ರಮ. ಹೌದು, Sandoor ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕ ಮಿಷನ್ ಅಂದ್ರೆ ಗ್ರಾಮೀಣ ಉದ್ಘಾಟನಾ ಕಾರ್ಯಕ್ರಮ ಏರ್ಪಡಿಸಿದ್ದು, ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಿಜೆಪಿ ಪಕ್ಷದ ತಾಲೂಕು ಮಂಡಲದ ಅಧ್ಯಕ್ಷ ಅಶೋಕ್ ಶೆಟ್ಟಿ ಮಾತನಾಡಿ, 2005ರಲ್ಲಿ ಜಾರಿಗೆ ಬಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯು ಗ್ರಾಮೀಣ ಕುಟುಂಬಗಳಿಗೆ ಕನಿಷ್ಠ ಆದಾಯದ ಭರವಸೆಯನ್ನ ನೀಡುವಲ್ಲಿ ಮಹತ್ವದ ಪಾತ್ರ ವಹಿಸಿತ್ತು. ಆದರೆ ಕಾಲ ಬದಲಾಗುತ್ತಿದ್ದಂತೆ ಗ್ರಾಮೀಣ ಆರ್ಥಿಕತೆಯ ಅಗತ್ಯಗಳು, ಉದ್ಯೋಗದ ಸ್ವರೂಪ ಮತ್ತು ಆಡಳಿತದ ನಿರೀಕ್ಷೆಗಳು ಬದಲಾಗಿವೆ. ಇದೇ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಮನ್ರೇಗಾ ಅನ್ನ ಬದಲಿಸಿ ಹೊಸದಾಗಿ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕ ಮಿಷನ್ ಅಂದ್ರೆ ವಿಬಿಜಿ ರಾಮ್ಜಿ ಮಸೂದೆ 2025ನ್ನು ಜಾರಿಗೆ ತರಲು ಮುಂದಾಗಿದ್ದಾರೆ. ಇದರಿಂದ 100 ದಿನ ಇದ್ದಂತಹ ಮನ್ರೇಗಾ ಯೋಜನೆಯನ್ನ ಬದಲಿಸಿ 125 ದಿನಗಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸುತ್ತಿದೆ. ಮನ್ರೇಗಾ ಯೋಜನೆಯಿಂದ ಬಹಳಷ್ಟು ಹಣವನ್ನ ಈ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ನೀಡದೆ ಕೋಟಿಗಟ್ಟಲೆ ಹಣವನ್ನ ದುರುಪಯೋಗ ಪಡಿಸಿಕೊಂಡಿದ್ದು, ಇದನ್ನ ತಡೆಯುವ ದೃಷ್ಟಿಯಿಂದ ಈ ಹೊಸ ಯೋಜನೆಯನ್ನ ಜಾರಿಗೆ ತರಲಿದೆ ಎಂದು ಸವಿಸ್ತಾರವಾಗಿ ಯೋಜನೆಯ ಕರಪತ್ರದಲ್ಲಿ ತಿಳಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಮಾತನಾಡಿ, ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕ ಮಿಷನ್ ಯೋಜನೆಯ ಮೂಲ ಉದ್ದೇಶ ಗ್ರಾಮೀಣ ಭಾಗದ ಬಡ ಜನತೆಯ ಅಭಿವೃದ್ಧಿ ಕಾರ್ಯವಾಗಿದ್ದು, ಕಳೆದ 60 ವರ್ಷಗಳಿಂದ ಮನ್ರೇಗಾ ಯೋಜನೆಯಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡುತ್ತಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ನುಂಗಲಾರದ ತುತ್ತಾಗಿದ್ದು, ಕಳೆದ ಬಾರಿ ನಡೆದ Sandoor ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೇವಲ ಅಲ್ಪ ಮತಗಳ ಅಂತರದಿಂದ ಪರಾಭವಗೊಂಡಿದ್ದು, ಇದರಿಂದ ಇಲ್ಲಿನ ಮತ ಬಾಂಧವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ನಕಲಿ ಚುನಾವಣಾ ಗುರುತಿನ ಚೀಟಿ ಹಾವಳಿಯೇ ಕಾರಣವಾಗಿದೆ. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ವಿಧಾನಸಭಾ ಚುನಾವಣೆಗೂ ಮುಂಚಿತವಾಗಿ ನಮ್ಮ ಕಾರ್ಯಕರ್ತರು ಹಾಗೂ ಬೂತ್ ಏಜೆಂಟರು ತಮ್ಮ ವ್ಯಾಪ್ತಿಗಳಲ್ಲಿ ಬರುವ ಮನೆಗಳಲ್ಲಿರುವ ಮತ ಬಾಂಧವರಿಗೆ ಚುನಾವಣಾ ಗುರುತಿನ ಚೀಟಿಯನ್ನು ಮಾಡಿಕೊಡುವ ವ್ಯವಸ್ಥೆಯನ್ನ ಮಾಡುವಂತೆ ಕರೆ ನೀಡಿದ್ದು, ಅಕ್ರಮ ನಕಲಿ ಗುರುತಿನ ಚೀಟಿಗಳನ್ನು ತಡೆದ್ರೆ ನಾವು ನಮ್ಮ ಪಕ್ಷವನ್ನು ಚುನಾವಣೆಗಳಲ್ಲಿ ಸುಲಭವಾಗಿ ಗೆಲ್ಲಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಪಂಪಾಪತಿ, ನಿವೃತ್ತ ಡಿವೈಎಸ್ಪಿ ರಾಮರಾವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಡೇದ್ ಸುರೇಶ್, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ರಾಮಕೃಷ್ಣ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಕುಮಾರ್ ನಾಯಕ್, ಮಂಡಲ ಉಪಾಧ್ಯಕ್ಷರಾದ ಏರಮ್ಮ ಮತ್ತು ನರೇಂದ್ರ ಪಾಟೀಲ್ ತಾಯಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರವೀಣ್ ನರಸಿಂಹ, ಕಾರ್ಯಾಲಯದ ಕಾರ್ಯದರ್ಶಿ ಎನ್ಎಚ್ ರಮೇಶ್, ಮುಖಂಡರಾದ ಸೋಷಿಯಲ್ ಮೀಡಿಯಾ ಹುಲಿರಾಜ್, ಆನಂದಪ್ಪ, ಗಂಡಿ ಮಾರಪ್ಪ, ಮಲಿಯಪ್ಪ, ಪ್ರಭುಗೌಡ್, ಮಂಜುಳಮ್ಮ, ಯಶೋದಮ್ಮ, ವಿಶ್ವನಾಥ್ ರೆಡ್ಡಿ, ವಸಂತ್ ಕುಮಾರ್, ವಿಜಯ್ ಕುಮಾರ್, ಅಬ್ದುಲ್ ವಹಾಬ್, ನಾರಾಯಣ್ ರೆಡ್ಡಿ, ರವಿಕುಮಾರ್, ಹನುಮೇಶ್ ಮತ್ತು ಇತರೆ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು.
ಭಾರತದ ನಿರ್ಮಾಣವೇ VG Ramji.
ಅದು ಶಾರ್ಟ್ ಫಾರ್ಮ್ನಲ್ಲಿ ಮನ್ರೇಗಾ ಅಥವಾ ನರೇಗಾ. ಮೊದಲೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಅದು ಬಂಗಾರ ಹನುಮಂತವರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಬಂದಿದ್ದೀನಿ. ನಾನು ಮೂಲತಃ ನನ್ನ ಕಾಲೇಜ್ ಡೇಸಲ್ಲಿ ನಾವು RSS ಅಲ್ಲಿ ಇದ್ದವರೇ. ಹಿಂದೆ ನಾನು 40 ವರ್ಷದ ಹಿಂದೆ ಹೇಳ್ತಿದ್ದೀನಿ. ಅವಾಗ ಯಾವಾಗ ಚಿತ್ತರಂಜನ್, ದೇಶಪಾಂಡೆ ಅವರೆಲ್ಲ ಇದ್ದರು, ಆ ಟೈಮಲ್ಲಿ ನಾವು ಸಕ್ರಿಯ RSS ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ರು. ಅದು ಹಿಂದಿನ ಬಿಟ್ಬಿಡುವ. ಈಗ VBG Ramji ಬಗ್ಗೆ ಒಂದು ಹೊಸ
ದಾರಿ ಎಲ್ಲ ಗಿಡ ಗಂಟೆಗಳು ಬೆಳೆದು ಹಾಳಾಗಿರ್ತಕ್ಕಂಥದ್ದಿರ್ಬೋದು. ಊರಲ್ಲಿ ಶಾಲೆ ಸುತ್ತಮುತ್ತಲು ಎಲ್ಲ ವಿಶಾಲವಾಗಿ ಅದನ್ನ ಈ ಕ್ಲೀನ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಊರಲ್ಲಿ ಹೊರಗಿಂದ ಹೊರಗಡೆವರೆಗೂ ರಸ್ತೆಗಳಿರ್ಬೋದು, ಆಮೇಲೆ ಚರಂಡಿಗಳಿರ್ಬೋದು. ಇವು ಎಲ್ಲ ಕಾರ್ಯಕ್ರಮಗಳು ಎಲ್ಲ.
ಆದ್ರೆ ಏನಾಗಿದೆ ಕೆಲಸ, ಏನ್ ಪರಿವರ್ತನೆ ಆಗಿದೆ ಅನ್ನೋದು ಪರಿಕಲ್ಪನೆ ಇಲ್ಲಾರ್ದಂತೆ ಈ ನಮ್ಮ ರಾಹುಲ್ ಬಾಬಾ ಅವರು, ಇಲ್ಲಿ ಸೇರ್ತಕ್ಕಂಥ ಕಾಂಗ್ರೆಸ್ ಕೆಲವು ಮುಖಂಡರುಗಳು, ಕೆಲವರು ನಾಯಕರುಗಳು ಮಾಡ್ತಕ್ಕಂಥದ್ದು ಅವ್ರನ್ನ ನೋಡ್ಬೇಕು ಏನಂತ. ಆದ್ರೆ ಇತಿಹಾಸ ಏನೈತೆ ಅಂತ ಹೇಳಕ್ ರೆಡಿ ಇಲ್ಲ, ಅದ್ರ ಕಾಯ್ದೆ ಏನಾಗಿದೆ ಅಂತ ಗೊತ್ತಿಲ್ಲ. ಆ ರಾಹುಲ್ ಗಾಂಧಿಗೆ ನಮ್ಮ ಭಾರತ ದೇಶದಲ್ಲಿ
60 ವರ್ಷದಿಂದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೆಂಗ ಆಡಳಿತ ಮಾಡ್ಕೊಂತ ಬಂದ್ರು. ಅತಿಯಾಗಿ ದೀಪ ಉರಿಬೇಕಾದ್ರೆ ಆರಾಧ್ಯ ಚಂದ. ಆ ರೀತಿ 60-70 ವರ್ಷದಿಂದ ಆಡಳಿತ ಮಾಡ್ಕೊಂತ ಬಂದಿರೋದು ಇವತ್ತು ಗಾಂಧಿ ಕುಟುಂಬನೇ ಸರ್ವನಾಶ ಹೋಗಿದೆ. ಅದೇ ರೀತಿ ಸಂಡೂರಲ್ಲಿ ಏನು ಒಳಗಡೆನೆ ಒಂದು ರೀತಿ, ಹೊರಗಡೆನೆ ಒಂದು ರೀತಿ ಗೋಮುಖ ವ್ಯಾಘ್ರದ ಮಕ್ಕಳನ್ನು ಹೊತ್ಕೊಂಡಿರ್ತಕ್ಕಂಥ ತುಕಾರಾಮ ಸಂತೋಷ್ ಲಾಡರ.